ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಖದಿಂದ ಬಂದರೆ ಅದು ತೀರ್ಥ ಅಂತ ಒಂದು ಮಾತನ್ನು ನಾವು ಕೇಳ್ತಾ ಇರ್ತೇವೆ ಆಗಾಗ. ಅಷ್ಟು ಪ್ರಾಮುಖ್ಯತೆಯನ್ನು ಶಂಖಕ್ಕೆ ಕೊಟ್ಟಿದ್ದಾರೆ. ದೇವರಿಗೆ ಅಭಿಷೇಕವನ್ನು ಮಾಡುವಾಗ ಶಂಖದಿಂದಲೇ ಮಾಡಿದರೇನೆ ಅದು ಶ್ರೇಷ್ಠ, ಅತ್ಯಂತ ಉತ್ತಮ. ಹೀಗಿರುವಾಗ ಅಕಸ್ಮಾತಾಗಿ ಆ ಶಂಖ ಭಿನ್ನವಾದರೆ ಏನು, ಅದನ್ನು ಪೂಜೆಗೆ ಉಪಯೋಗಿಸ್ಬೋದಾ ಉಪಯೋಗಿಸಬಾರ್ದಾ ಅಂತಂದರೆ, ಅದಕ್ಕೆ ಮತ್ತೆ ನಾವು ಅದನ್ನು ಉಪಯೋಗಿಸಬೇಕಾದರೆ ತಾಮ್ರದಿಂದ ಅಥವಾ ಸ್ಫಟಿಕದಿಂದ, ಬಂಗಾರದಿಂದ ಅಥವಾ ಬೆಳ್ಳಿಯಿಂದ ಕಟ್ಟಾಕಿಸಿದಾಗ ಅದನ್ನು ಮತ್ತೆ ಉಪಯೋಗಿಸಬಹುದು ಎಂಬುದನ್ನು ಹೇಳ್ತಾ ಇದ್ದಾರೆ. ತಾಮ್ರಸ್ಫಟಿಕಯುಕ್ತೇಷು ಸುವರ್ಣ ಕಲಧೂತಯೋ ನ ವಿದ್ಯತೆ ಭಿನ್ನದೋಷಃ ದ್ರವ್ಯೇಷ್ಟಂ ನೈವ ವಿದ್ಯತೆ ಅಂತ. ಅಂತಂದರೆ ತಾಮ್ರದಿಂದ ಮಾಡಿದಂತಹ ಅಥವಾ ಸ್ಫಟಿಕದಿಂದ, ಬಂಗಾರದಿಂದ ಅಥವಾ ಬೆಳ್ಳಿಯಿಂದ ಕಟ್ಟು ಹಾಕಿಸಿದಂತಹ ಶಂಖ ಇತ್ತು ಅಂತಂದರೆ ಅದು ದೋಷಕಾರಿ ಆಗುವುದಿಲ್ಲ. ಅಂತಹ ಶಂಖವನ್ನು ಪುನಃ ಮತ್ತೆ ಪೂಜೆಗೆ, ಅಭಿಷೇಕಕ್ಕೆ ಉಪಯೋಗಿಸಬಹುದು ಎಂಬುದಾಗಿ ತಿಳಿಸಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.